Welcome to wishful Aduge Mane. ನೋಡಿ, ಇವತ್ತು ಹಸಿ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀವಿ. ಅದು ಖಾರದ ರೆಸಿಪಿನೇ, ತುಂಬ ಚೆನ್ನಾಗಿರುತ್ತೆ. ಮಳೆ ಬರ್ಬೇಕಾದ್ರೆ ಮಾಡಿಕೊಟ್ರು ಅಂತೂ ತುಂಬ ಖುಷಿಪಟ್ಟು ತಿಂತಾರೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಒಂದು ಪರಾತನ ತೊಗೊಂಡಿದ್ದೀನಿ. ಇದಕ್ಕೆ ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಗೆ ಎಷ್ಟು ರಾಗಿ ಹಿಟ್ಟು ಬೇಕೋ ಅಷ್ಟನ್ನು ಹಾಕೊಬೋದು. ನಾನಿಲ್ಲಿ ಎರಡು ಬೌಲ್ ಆಗೋಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಹಾಗೆಯೇ ಇಲ್ಲಿ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ತುರಿದಿರೋ ಕ್ಯಾರೆಟು, ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿರೋ ಎಲೆಕೋಸನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿರೋ ಸಬ್ಸಿಗೆ ಸೊಪ್ಪು, ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಬಿಳಿ ಎಳ್ಳನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ಬೇಕಂದರೆ ಸ್ವಲ್ಪ ಹಸಿಮೆಣಸಿನ್ಕಾಯಿನ ಹಾಕೋಣ. ಇವಾಗ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ರಾಗಿ ಕೂಡ ಶುಗರ್ ಪೇಷಂಟಿಗೆ ಕೊಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ. ಡಯಟ್ ಮಾಡೋರು ಕೂಡ ರಾಗಿ ಹಿಟ್ಟಿಂದ ಈ ಥರ ರೆಸಿಪಿನ ಮಾಡ್ಕೊಬೋದು. ನೋಡಿ, ಇವಾಗ ಇದಕ್ಕೆ ನಾನು ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇರೋಂಥ ಬಿಸಿ ನೀರನ್ನು ಹಾಕೋಣ. ನೀರನ್ನು ಹದ ನೋಡಿ ಹಾಕೋಬೇಕು. ನೋಡಿ, ಬಿಸಿನೀರು ಹಾಕಿದ ತಕ್ಷಣ ನೀಟಾಗಿ ಕಲಿಸ್ಕೊಳ್ಳೋಣ. ಬಿಸಿ ಇರೋದ್ರಿಂದ ಕೈ ಹಾಕೋಕ್ಕಾಗಲ್ಲ. ನಾವಿದು ಜಿಗಿ ಬರಬೇಕಂದ್ರೆ ಬಿಸಿ ನೀರನ್ನೇ ಹಾಕೋಬೇಕು. ನೋಡಿ, ಒಂದು ಸ್ವಲ್ಪ ಉಗುರು ಬೆಚ್ಚಗಾಗುತ್ತಲ್ಲ, ಆವಾಗ ನಾದ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ನಾದಿ ಕಲಸಿಟ್ಕೋಬೇಕು. ನೋಡಿ ನೋಡಿ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಮೊದಲೊಂದು ಮಿಕ್ಸಿ ಜಾರ್ ತಗೊಂಡು ಹಸಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ಹಸಿ ಮೆಣಸಿನ್ಕಾಯಿ ಜಾಸ್ತಿನೇ ಇರಬೇಕು. ಇದು ಪಕ್ಕಾ ಹಾಸನ್ ಸ್ಟೈಲ್ ರೆಸಿಪಿ. ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಬೆಳ್ಳುಳ್ಳಿ, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಸ್ವಲ್ಪ ನೀರನ್ನು ಹಾಕಿ ರುಬ್ಕೊಂಬರೋಣ. ನೋಡಿ, ಸೂಪರಾಗಿ ಗ್ರೈಂಡ್ ಆಗಿದೆ. ನಮ್ಮ ಗೊಡ್ಗಾರ ಕೂಡ ರೆಡಿ ಇದೆ. ಇವಾಗ ರಾಗಿ ರೊಟ್ಟಿನ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇನ್ನೊಂದು ಸರಿ ನಾವು ಇದನ್ನು ನಾದ್ಕೊಳ್ಳೋಣ. ನಾವು ಚೆನ್ನಾಗಿ ಕುದಿಯೋ ನೀರು ಹಾಕಿರ್ತೀವಲ್ವ, ಹಾಗಾಗಿ ನೀಟಾಗಿ ಬರುತ್ತೆ ನಮ್ಮ ರೊಟ್ಟಿ. ನೋಡಿ, ಈ ಥರ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ನೋಡಿ, ನಲ್ಲಿ ಒಬ್ಬಟ್ಟು ಮಾಡ್ತೀವಲ್ಲ, ಆ ಥರದ ಒಂದು ಕವರ್ನ ತೊಗೊಂಡಿದ್ದೀನಿ. ನೀವು ಬಾಳೆದೆಲೆ ಕೂಡ ತೊಗೋಬೋದು, ಇಲ್ಲ ಹಿಟ್ಟಲ್ಲಿ ಕೂಡ ಹಾಗೇ ಬಡ್ಕೋಬೋದು. ನೋಡಿ, ಈಗ ನಾವು ಮಾಡ್ಕೊಂಡಿರೋ ಒಂದು ಉಂಡೆನ ತಗೊಳ್ತಾ ಇದ್ದೀನಿ.
ನೋಡಿ, ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟೇ ತೊಗೋಬೋದು. ನೋಡಿ, ಇವಾಗ ಕೈಯಲ್ಲಿ ಪ್ರೆಸ್ ಮಾಡೋಣ. ಜಾಸ್ತಿ ಎಣ್ಣೆನೂ ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಎಣ್ಣೆನಲ್ಲೇ ಆಗೋಗುತ್ತೆ. ಹೆಲ್ದಿಯಾಗಿರೋದ್ರಿಂದ ವಯಸ್ಸಾದವ್ರು ಕೂಡ ತಿನ್ಬೋದು. ರಾಗಿ ರೊಟ್ಟಿ ಅಂದರೆ ಗಟ್ಟಿಗಿರುತ್ತೆ ಅನ್ನೋಂಗಿಲ್ಲ, ಸಾಫ್ಟಾಗಿರುತ್ತೆ. ನೀವು ಇದೇ ಥರ ಮಾಡಿಕೊಂಡ್ರೆ ತುಂಬ ಸಾಫ್ಟಾಗಿ ಬರುತ್ತೆ. ಹಾಸನಲ್ಲಿ ರಾಗಿ ರೊಟ್ಟಿ ಗೊಡ್ಡುಗಾರ ಅಂದರೆ ಎಲ್ರಿಗೂ ಫೇಮಸ್, ಅದು ಎಲ್ಲರೂ ಇಷ್ಟಪಡೋ ಅಂಥ ರೆಸಿಪಿ. ನಿಮ್ಮ ಮನೇಲಿ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇದು ನನಗಂತೂ ತುಂಬ ಇಷ್ಟವಾದ ರೆಸಿಪಿ. ಒಂದು ಕಡೆ ತವಾನ ಬಿಸಿ ಇಟ್ಕೊಂಡಿದ್ದೀನಿ ನೋಡಿ, ತೀರಾ ತೆಳು ತಟ್ಕೊಳ್ಳೋದೇನು ಬೇಕಾಗಲ್ಲ. ನೋಡಿ, ಇವಾಗ ಇದನ್ನು ನೋಡಿ, ಪ್ಯಾನ್ ಬಿಸಿ ಇದೆ, ಸ್ವಲ್ಪನೇ ಎಣ್ಣೆನ ಹಾಕೋಣ. ನಾವು ಮಾಡ್ಕೊಂಡಿರೋ ರೊಟ್ಟಿನ ಹಾಕೋಣ. ನೋಡಿ, ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಣ್ಣೆ ಹಾಕೊಳ್ಳಿಲ್ಲ ಅಂದರೂ ಚೆನ್ನಾಗೇ ಇರುತ್ತೆ. ತುಪ್ಪ ಬೇಕಿದ್ರೂ ಹಾಕೋಬೋದು, ಊರ ಕಡೆ ಸಿಗೋ ಬೆಣ್ಣೆ ಬೇಕಿದ್ರೂ ಹಾಕೋಬೋದು. ನಾವು ಹಿಟ್ಟಲ್ಲೇ ತಟ್ಕೊಂಡ್ರೆ ಒಂದು ಸೈಡಿಗೆ ನಾವು ನೀರನ್ನು ಹಾಕೋಬೇಕಾಗತ್ತೆ. ನೋಡಿ, ಏನು ಸಕ್ಕತ್ತಾಗಿದೆ ಅಲ್ಲ. ಎರಡೂ ಸೈಡು ನೀಟಾಗಿ ಬೇಯಿಸ್ಕೊಂಡು ಬರೋಣ. ನೋಡಿ, ರೊಟ್ಟಿ ಎರಡೂ ಸೈಡ್ ನೀಟಾಗಿ ಬೆಂದಿದೆ. ರೊಟ್ಟಿನ ನೀಟಾಗಿ ಬೇಯಿಸ್ಕೊಬೇಕು. ನೋಡಿ, ಇವಾಗ ರೊಟ್ಟಿ ರೆಡಿ ಇದೆ. ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ಪ್ಲೇಟ್ ಕೂಡ ರೆಡಿ ಇದೆ. ರೊಟ್ಟಿ ನೋಡ್ತಾ ಇದ್ದೀರಲ್ಲ, ಏನು ಸಕ್ಕತ್ತಾಗಿದೆ ಗೊತ್ತಾ? ರೊಟ್ಟಿ ಅಂತೂ ಸೂಪರಾಗಿದೆ. ಬಿಸಿ ಬಿಸಿ ರಾಗಿ ರೊಟ್ಟಿ ಜೊತೆಗೆ ಹಸಿ ಮೆಣಸಿನ್ಕಾಯಿ ಗೊಡ್ಡುಗಾರ. ಇದಕ್ಕೆ ಕೆಂಪು ಮೆಣಸಿನ್ಕಾಯಿ ಬೇಕಿದ್ರೆ ಹಾಕೋಬೋದು. ನೋಡ್ತಾ ಇದ್ದೀರಲ್ಲ, ನೋಡೋಕ್ಕೂ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಅದ್ರ ಮೇಲೆ ತುಪ್ಪ ಇಷ್ಟ ಇರೋರು ತುಪ್ಪ ಹಾಕೋಬೋದು, ಬೆಣ್ಣೆ ಬೇಕಂದರೆ ಬೆಣ್ಣೆ ಹಾಕೋಬೋದು. ನೋಡಿ, ಮುರಿಯೋದು ಕೂಡ ತುಂಬ ಸಾಫ್ಟಾಗಿದೆ. ನೋಡಿ, ನಾವು ರಾಗಿ ರೊಟ್ಟಿ ಅಂದರೆ ಪಟ್ಟಂತ ಗಟ್ಟಿ ಆಗಿಬಿಡುತ್ತೆ ಅಂತೀವಲ್ವ, ನೋಡಿ ಎಷ್ಟು ಸಾಫ್ಟ್ ಇದೆ. ನಾವು ಈ ಥರ ಒಂದು ಕೈಯಲ್ಲೇ ಕೂಡ ಪ್ರೆಸ್ ಮಾಡಿದ್ರೂ ಗಟ್ಟಿ ಅನ್ನಿಸ್ತಿಲ್ಲ ನೋಡಿ. ಖಾರ ಖಾರವಾಗಿ ಜ್ವರ ಬಂದಾಗಂತೂ ತುಂಬ ಟೇಸ್ಟ್ ಅನ್ನಿಸ್ತಾ ಇರತ್ತೆ. ಹ್ಞೂ ಒಂದು ರೊಟ್ಟಿ ತಿನ್ನೋರು ಎರಡರಿಂದ ಮೂರು ರೊಟ್ಟಿ ತಿಂತಾರೆ. ನೀವು ನಿಮ್ಮ ಮನೇಲಿ ಮಾಡಿ ಹೇಗೆ ಬಂತು ಅಂತ Wishful Aduge Maneಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ Wishful Aduge Maneಗೆ. Thank you.